ವಿಧಾನ ಪರಿಷತ್ನ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರ ಸೇರಿದಂತೆ 6 ಕ್ಷೇತ್ರಗಳಿಗೆ ಜೂನ್ 3ರಂದು ನಡೆಯಲಿರುವ ಚುನಾವಣೆಯಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿರುವ ಉಡುಪಿಯ ಮಾಜಿ ಶಾಸಕ ರಘುಪತಿ ಭಟ್ ಹಾಗೂ ಹಾಲಿ ಶಾಸಕ ಯಶ್ಪಾಲ್ ಸುವರ್ಣ ಬೆಂಬಲಿಗರ ನಡುವೆ ವಾಕ್ಸಮರ ಈಗ ತಾರಕಕ್ಕೇರಿದೆ. 2 ದಿನಗಳ ಒಳಗೆ ಸ್ಪಷ್ಟೀಕರಣ ನೀಡುವಂತೆ ರಾಜ್ಯ ಬಿಜೆಪಿ ಶಿಸ್ತು ಸಮಿತಿಯಿಂದ ಗುರುವಾರ ರಘುಪತಿ ಭಟ್ಗೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ಯಶ್ಪಾಲ್ ಸುವರ್ಣ ವಿರುದ್ಧ ಸಾಮಾಜಿಕ ಮಾಧ್ಯಮಗಳಲ್ಲಿ ರಘುಪತಿ ಭಟ್ ಬೆಂಬಲಿಗರು ಅಭಿಯಾನ ಆರಂಭಿಸಿದ್ದಾರೆ. ರಘುಪತಿ ಭಟ್ಗೆ ಎಂಎಲ್ಸಿ ಟಿಕೆಟ್ ತಪ್ಪಿಸಿದ್ದು ಯಶ್ಪಾಲ್ ಸುವರ್ಣ. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಟಿಕೆಟ್ ನೀಡದಂತೆ ಹೈಕಮಾಂಡ್ಗೆ ಮನವಿ ಮಾಡಿದ್ದರು ಯಶ್ಪಾಲ್. ಈ ಮೂಲಕ ತನ್ನ ರಾಜಕೀಯ ಗುರುವಿಗೆ ಯಶ್ಪಾಲ್ ಕೆಡ್ಡ ತೋಡಿದ್ದಾರೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟರ್ಗಳನ್ನು ಹರಿಯಬಿಡಲಾಗಿದೆ. ಆದರೆ ರಘುಪತಿ ಭಟ್ ಮತ್ತು ಅವರ ಬೆಂಬಲಿಗರಿಗೆ ತಿರುಗೇಟು ನೀಡುತ್ತಿರುವ ಯಶ್ಪಾಲ್ ಸುವರ್ಣ, ರಘುಪತಿ ಭಟ್ ಕಳೆದ 25 ವರ್ಷಗಳಿಂದ ವಿವಿಧ ಹುದ್ದೆಗಳನ್ನು ಅನುಭವಿಸಿದ್ದಾರೆ. 55 ವಯಸ್ಸಿನ ಒಳಗೆ ಪಕ್ಷದಲ್ಲಿ ಅತಿ ಹೆಚ್ಚು ಅಧಿಕಾರ ಅನುಭವಿಸಿದ್ದಾರೆ. ನಮ್ಮಲ್ಲಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಎಂದು ಹೇಳಿದ್ದಾರೆ. ಈ ಕುರಿತ ಪೋಸ್ಟರ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಭಟ್ಗೆ ಟಿಕೆಟ್ ತಪ್ಪಿಸಲಾಗಿತ್ತು. ಈಗ ಎಂಎಲ್ಸಿ ಟಿಕೆಟ್ ಸಿಗದಂತೆ ಮಾಡುವಲ್ಲಿ ಯಶ್ಪಾಲ್ ಯಶಸ್ವಿಯಾಗಿದ್ದಾರೆ. ರಘುಪತಿ ಭಟ್ ಪಕ್ಷದಿಂದ ಬಹುತೇಕ ಮೂಲೆಗುಂಪು ಸಾಧ್ಯತೆ ಎಂಬ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಯಾಗುತ್ತಿದೆ. ರಘುಪತಿ ಭಟ್ ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ ಪಕ್ಷವು ಈ ಕ್ಷೇತ್ರದಿಂದ ಶಿವಮೊಗ್ಗದ ಡಾಕ್ಟರ್ ಧನಂಜಯ ಸರ್ಜಿಯವರನ್ನ ಅಭ್ಯರ್ಥಿಯಾಗಿ ಘೋಷಿಸಿತ್ತು. ಅಲ್ಲದೆ ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಅನ್ನು ಜೆಡಿಎಸ್ ಪಕ್ಷದ ಚಿಕ್ಕಮಗಳೂರು ಅಭ್ಯರ್ಥಿಗೆ ನೀಡಿದೆ. ಇದು ರಘುಪತಿ ಭಟ್ ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೀಗಾಗಿ ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ.
ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡಬೇಕೆಂಬ ಒಂದು ನನ್ನ ಮನದಾಳದ ಒಂದು ಮಾತು. ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ಈಗಾಗಲೇ 30 ವರ್ಷ ಸುದೀರ್ಘವಾಗಿ ಭಾಳಷ್ಟು ಜವಾಬ್ದಾರಿಯನ್ನು, ಅಧಿಕಾರವನ್ನು ವಹಿಸಿಕೊಂಡವರು. ಈ ಸಂದರ್ಭದಲ್ಲಿ ಪಕ್ಷದ ಗೆಲುವಿಗೆ ತಾವು ಶ್ರಮ ವಹಿಸಬೇಕು, ಆ ಮೂಲಕ ಇನ್ನಷ್ಟು ಕಾರ್ಯಕರ್ತರನ್ನು ಬೆಳೆಸಬೇಕು, ಇನ್ನಷ್ಟು ಕಾರ್ಯಕರ್ತರನ್ನು ನಾಯಕರಾಗಿ ಮಾಡಬೇಕು. ಆ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಾಯಕರನ್ನು ಬೆಳೆಸುವಂಥ ಕೆಲಸ ಮಾಡ್ತೇನೆ. ಮತ್ತು ರಘುಪತಿ ಭಟ್ರವರು ಭಾವುಕರಾಗಿ ಹೇಳಿರುವ ವಿಚಾರ ಅವರಿಗೆ ಕೂಡ ಆ ಟೆನ್ಷನ್ನಲ್ಲಿ ಹೇಳಿರ್ಬೋದು, ಅದರಿಂದಾಗಿ ಸ್ವಲ್ಪ ನನಗೆ ಬೇಸರ ಆಗಿದೆ. ಅದೇ ರಘುಪತಿ ಭಟ್ರು ಅವರು ಮನವರಿಕೆ ಮಾಡ್ತಾರೆ. ಏಕೆಂದರೆ ಎರಡು ವಿಚಾರಗಳನ್ನು ನನ್ನ ಮಾಧ್ಯಮದ ಮೂಲಕ ನಾನು ಕಂಡುಕೊಂಡೆ. ಯಾವುದೇ ಸರ್ಕಾರ, ಯಾವುದೇ ಅವರ ಅನುದಾನದ ಯೋಜನೆಗಳನ್ನು ಉದ್ಘಾಟನೆ ಅಥವಾ ಶಿಲಾನ್ಯಾಸ ಮಾಡುವಾಗ ಅವರನ್ನು ಕರೀಲಿಲ್ಲ ಅಂತ. ಖಂಡಿತವಾಗಿಯೂ ನಾನು ಶಾಸಕನಾಗಿ ಇವತ್ತಿನ ತನಕ ಯಾವುದೇ ಸರ್ಕಾರದ ಅನುದಾನಗಳು, ಸರ್ಕಾರದ ಯೋಜನೆಗಳಿಗೆ ಶಿಲಾನ್ಯಾಸ ಇರ್ಬೋದು, ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮಗಳನ್ನು ನೇರವಾಗಿ ಜಿಲ್ಲಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮಾಡ್ತಾರೆ. ಯಾವುದೇ ಇನ್ವಿಟೇಷನನ್ನು ತಯಾರು ಮಾಡುವಾಗ ಅದಕ್ಕೆ ಅದೊಂದು ಪ್ರೋಟೋಕಾಲ್ ಉಂಟು. ಆ ಸಂದರ್ಭದಲ್ಲಿ ಜನಪ್ರತಿನಿಧಿಗಳನ್ನು ಮಾತ್ರ ಆಹ್ವಾನ ಮಾಡಲಿಕ್ಕುಂಟು, ಯಾಕೆಂದರೆ ಆ ಪ್ರೋಟೋಕಾಲ್ ವಹಿಸಿ ಹೋಗ್ತದೆ. ಆ ದೃಷ್ಟಿಯಲ್ಲಿ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಕಾಮಗಾರಿಗಳಿಗೆ ಶಿಲಾನ್ಯಾಸವನ್ನು ಮಾಡಲಿಲ್ಲ, ಯಾವುದೇ ಕಾಮಗಾರಿಯಲ್ಲಿ ಉದ್ಘಾಟನೆಗಳು ಮಾಡಲಿಲ್ಲ. ಕಳೆದ ಒಂದು ವರ್ಷದಲ್ಲಿ ಯಾವುದೇ ಒಂದು ಅನುದಾನಗಳು ನಮ್ಮ ರಾಜ್ಯ ಸರ್ಕಾರದ ಮೂಲಕ ನಮಗೆ ಬರಲಿಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು 5 ಲಕ್ಷದ ನಮ್ಮ MLA ಫಂಡಿದು ಕಾರ್ಯಕ್ರಮಗಳು ಅಲ್ಲಲ್ಲಿ ಭಾಗದ ಪಂಚಾಯತ್ನ ಸದಸ್ಯರಿಗೆ ನಾನು ನೀಡಿದ್ದೇನೆ. ಪಂಚಾಯತ್ ಸದಸ್ಯರುಗಳು ಅವರ ವ್ಯಾಪ್ತಿಯಲ್ಲಿ ಆ ಶಿಲಾನ್ಯಾಸ ಇರ್ಬೋದು, ಉದ್ಘಾಟನೆಗಳನ್ನು ಮಾಡಿದ್ದಾರೆ. ಅದು ಹೊರತುಪಡಿಸಿ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಒಬ್ಬ ಶಾಸಕನಿಗೆ ಉದ್ಘಾಟನೆ ಅಥವಾ ಶಿಲಾನ್ಯಾಸ ಮಾಡಲಿಕ್ಕೆ ಅಧಿಕಾರಗಳಿಲ್ಲ. ಯಾಕೆಂದರೆ ರಘುಪತಿ ಭಟ್ರು ಭಾವುಕರಾಗಿ ಹೇಳಿರ್ಬೇಕಂದ್ರೆ ಅವರು ಶಾಸಕರಾಗಿದ್ದವರು, ಅವರಿಗೆ ಗೊತ್ತುಂಟು. ಸರ್ಕಾರದ ಯೋಜನೆಗಳು, ಸರ್ಕಾರದ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಶಾಸಕರಿಗೆ ಅಧಿಕಾರ ಇಲ್ಲ, ಅವಕಾಶಗಳು ಕೂಡ ಇಲ್ಲ. ಮತ್ತು ಅವ್ರು ಹೇಳಿದ ಮಾತು ನಾನು ಕೊಡುವಂಥ 100ಕ್ಕೆ 100 ಒಬ್ಬ ಸ್ವಯಂ ಸೇವಕನಾಗಿ ಕಾರ್ಯಕರ್ತನಾಗಿದ್ದವನು, ಎಲ್ಲ ಹಿರಿಯರಿಗೆ ನಾನು ಗೌರವವನ್ನು ಹಿಂದೆ ಕೊಡ್ತಿದ್ದೀನಿ, ಇವತ್ತು ಕೊಡ್ತೀನಿ, ಮುಂದೆ ಕೊಡ್ತೀನಿ. ಇವತ್ತು ಕೂಡ ರಘುಪತಿ ಭಟ್ರ ಮೇಲೆ ಭಾಳಷ್ಟು ಒಳ್ಳೆಯ ಗೌರವ ಉಂಟು, ಒಳ್ಳೆಯ ಭಾವನೆ ಉಂಟು. ಯಾಕೆಂದರೆ ರಘುಪತಿ ಭಟ್ರು ಕಳೆದ ಚುನಾವಣೆಯಲ್ಲಿ ನನ್ನ ಪರವಾಗಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅದೇ ರೀತಿ ಅವರ ಒಡ ಹುಟ್ಟಿದ ತಮ್ಮನಾಗಿ ಕಳೆದ ಅವರ ಚುನಾವಣೆಯಲ್ಲಿ ಕೂಡ ಅವರ ಕಷ್ಟದ ಸಂದರ್ಭದಲ್ಲಿ, ಯಾಕೆಂದರೆ ಭಾಳ ಕಷ್ಟದ ವೈಯಕ್ತಿಕ ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಕೂಡ ಅವರ ಜೊತೆ ನಿಂತು ಅವರಿಗೆ ಶಕ್ತಿ ಕೊಡುವಂಥ ಅವರ ಪ್ರಾಮಾಣಿಕವಾದ ಕೆಲಸ ಕಾರ್ಯವನ್ನು ಮಾಡಿದ ಸಂದರ್ಭದಲ್ಲಿ ರಘುಪತಿ ಭಟ್ರ ಮೇಲೆ ನನಗೆ ವಿಶ್ವಾಸ ಉಂಟು, ಗೌರವ ಉಂಟು. ಪಕ್ಷದ ವಿರುದ್ಧ ಅವರು ನಡ್ಕೊಳ್ಳೋದಿಲ್ಲ, ಯಾಕೆಂದರೆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅವರು ಬೆಳೆದು ಬಂದವರು. ನಮ್ಮ ಕರಂಬಳ್ಳಿ ಸಂಜೀವ್ ಶೆಟ್ಟರು ಇರ್ಬೋದು, ಡಾಕ್ಟರ್ VS ಆಚಾರ್ಯವರ ಮಾರ್ಗದರ್ಶನದಲ್ಲಿ ಅವರು ಈ ಮಟ್ಟಕ್ಕೆ ಬೆಳೆದವರು.
ಫೋಟೋ ತೆಗೆಸ್ಕೊಂಡು.
ಖಂಡಿತವಾಗಿ ಫೋಟೋದ ವಿಚಾರ ಹೇಳಿದರೆ ನನಗೆ ಆ ಬಗ್ಗೆ ಮಾಹಿತಿಗಳಿಲ್ಲ. ಏಕೆಂದರೆ ಶಾಸಕರ ಕಚೇರಿಗೆ ಜವಾಬ್ದಾರಿ ಸ್ಥಾನದಲ್ಲಿರುವ ನಾನು, ಜಿಲ್ಲಾ ಕಚೇರಿಗೆ ಜಿಲ್ಲಾಧ್ಯಕ್ಷರಿರ್ತಾರೆ, ಮಂಡಲದ ಕಚೇರಿಗೆ ಮಂಡಲಾಧ್ಯಕ್ಷರಿರ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ನನ್ನ ತಿಳಿದ ಮಟ್ಟಿಗೆ ಯಾವುದೇ ರೀತಿಯ ಪ್ರೋಟೋಕಾಲ್ಗಳಿಲ್ಲ. ಆ ಫೋಟೋದ ವಿಚಾರ ನನ್ನ ಗಮನಕ್ಕೂ ಬರಲಿಲ್ಲ. ಒಂದು ವೇಳೆ ರಘುಪತಿ ಭಟ್ರು ಆ ಫೋಟೋದ ವಿಚಾರ ಗಮನಕ್ಕೆ ಬರ್ತಿದ್ದರೆ ತಕ್ಷಣ ಯಶ್ಪಾಲ್ ಈ ರೀತಿ ಆಗ್ತಾ ಉಂಟು ಅಂತ ಹೇಳ್ತಿದ್ರೆ ಖಂಡಿತವಾಗಿಯೂ ನಾನು ಅದನ್ನು ಸರಿ ಮಾಡ್ತಿದ್ದೆ. ಆದರೆ ನನ್ನ ಗಮನಕ್ಕೆ ಆ ರೀತಿ ಯಾವುದೇ ಮಾಹಿತಿಗಳಿಲ್ಲ. ಫೋಟೋದ ವಿಚಾರಗಳು ಇವತ್ತಿಗೆ ನನಗೆ ಜಿಲ್ಲಾಧ್ಯಕ್ಷರ ಕಚೇರಿಯಲ್ಲಿ ಕೂತ್ಕೊಂಡು ನಾನು ಚರ್ಚೆ ಮಾಡುವಾಗ ಕೂಡ ಯಾವುದೇ ರೀತಿಯ ತಾವು ನೋಡಿರ್ಬೋದು, ಭಾಳಷ್ಟು ಸಂದರ್ಭದಲ್ಲಿ ನೀವು BJP ಕಚೇರಿಗೆ ಬಂದಾಗ ಆ ರೀತಿಯ ಫೋಟೋಗಳನ್ನು ಅಳವಡಿಸುವಂಥದ್ದು ಇಲ್ಲ. ಏಕೆಂದರೆ ಹೊಸ ಅಧ್ಯಕ್ಷರ ನೇಮಕ ಆದ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಅವರವರ ಭಾವಚಿತ್ರಗಳನ್ನು ಹಾಕ್ತಾರೆ ಬಿಟ್ಟರೆ ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳದ್ದು ಹಾಕುವಂಥದ್ದಿಲ್ಲ. ಯಾರಾದರೂ ನಮ್ಮ ಹಿರಿಯ ನಾಯಕರು ನಿಧನ ಹೊಂದಿದಾಗ ಅವರಿಗೆ ಗೌರವ ಸಲ್ಲಿಸುವ ದೃಷ್ಟಿಯಲ್ಲಿ ಆ ಫೋಟೋಗಳನ್ನು ಅಳವಡಿಸುವುದಂತುಂಟು. ಆ ಸಂದರ್ಭದಲ್ಲಿ ರಘುಪತಿ ಭಟ್ರವರಿಗೆ ಸ್ವಲ್ಪ ಯಾರ ಅವರೊಟ್ಟಿಗೆ ಇದ್ದವರು ಸ್ವಲ್ಪ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾನು ಅನಿಸ್ತೇನೆ. ಆ ಸಂದರ್ಭದಲ್ಲಿ ರಘುಪತಿ ಭಟ್ರವರು ಏನಿದ್ರೂ ಕೂಡ ನೇರವಾಗಿ ನನ್ನ ಹತ್ರ ಕೇಳಿದಾಗ ನಾನು ಅದಕ್ಕೆ ಬಹಿರಂಗವಾಗಿ ಅವರ ಹತ್ರ ಚರ್ಚೆ ಮಾಡೋದಕ್ಕಿಂತ ನನಗೆ ಅವರಿಗೆ ಸೂಚನೆ, ಏಕೆಂದರೆ ನಾನು ಅವರೊಟ್ಟಿಗೆ ಜೊತೆ ಜೊತೆಗೆ ಬೆಳೆದವನು.
ಬೇರೆ ಬೇರೆ ವಿಚಾರದಲ್ಲಿ ಅವರ ಜೊತೆಗೆ ನಿಂತವನು. ಅವರ ಕಷ್ಟದ ಕಾಲದಲ್ಲಿ ಕೂಡ ರಾಜಕೀಯ ಮಾತ್ರ ಅಲ್ಲ, ಅವರ ವೈಯಕ್ತಿಕ ವಿಚಾರ ಬಂದಾಗ ಕೂಡ ನಾನು ನಿಂತವನು. ನನಗೆ ಭಾಳಷ್ಟು ಸಲಹೆ ಸೂಚನೆಯನ್ನು ಕೂಡ ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ನನ್ನಿಂದ ತಪ್ಪಾಗಿದ್ದರೆ ಖಂಡಿತವಾಗಿ ಅವರದನ್ನು ನನಗೆ ಸೂಚಿಸ್ಬೋದು, ನಾನು ತಪ್ಪನ್ನು ತಿದ್ದುಪಡಿ ಮಾಡ್ತಿದ್ದೆ. ಆದರೆ ನಾನು ಮಾಡಲಿಲ್ಲ ಎಂಬ ಒಂದು ಆತ್ಮವಿಶ್ವಾಸ ನನ್ನಲ್ಲಿ ಉಂಟು. ಮತ್ತು ಯಾವುದೇ ಸಂದರ್ಭದಲ್ಲಿ ಪಕ್ಷದ ನಿರ್ಣಯಗಳನ್ನು ತಗೊಳ್ಳುವಾಗ ನಾನು ಯಾರ ಹಿರಿಯರ ಮಾರ್ಗದರ್ಶನ ತಗೊಂಡೇ ಮಾಡಿ ನಾವು ಆ ಒಂದು ವರ್ಷದ ಅವಧಿಯಲ್ಲಿ ಇಡೀ 19 ಪಂಚಾಯತ್ನಲ್ಲಿ ಅಧ್ಯಕ್ಷರ ಚುನಾವಣೆ ಆಯಿತು ಪಂಚಾಯತ್. ಆ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರ ನೇತೃತ್ವದಲ್ಲಿ ಸಭೆಗಳನ್ನು ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗಳನ್ನು ಮಾಡಿದ್ದೇನೆ. ಪೆರಂಪಳ್ಳಿಯ ಬೈ ಎಲೆಕ್ಷನ್ ಆದ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರು ಊರಲ್ಲಿ ಇಲ್ಲದ್ರು ಕೂಡ ನಗರ ಅಧ್ಯಕ್ಷರು ರಘುಪತಿ ಭಟ್ರ ಗಮನಕ್ಕೆ ತಂದು ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಪೆರಂಪಳ್ಳಿಯಲ್ಲಿ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಿದೆವು. ಆ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರು ನಾವು ನಗರಾಧ್ಯಕ್ಷ ಸೇರಿಕೊಂಡು ಕೆಲಸ ಕಾರ್ಯಗಳನ್ನು ನಾವು ಮಾಡಿದೆವು. ಕುಕ್ಕುಡೆ ಪಂಚಾಯತ್, ನಮ್ಮ ಬೈಕಾಡಿಯ ಕುಕ್ಕುಡೆ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಾವು BJP panchayat ಅಲ್ಲಿ ಬೈ ಎಲೆಕ್ಷನ್ ಆದಾಗ ಕೂಡ ಅದನ್ನು ಗೆದ್ದು ಮತ್ತೊಮ್ಮೆ BJP ಶಕ್ತಿಯನ್ನು ನಾವು ಪ್ರದರ್ಶನಗಳನ್ನು ಮಾಡಿದೆವು. ಆ ಸಂದರ್ಭದಲ್ಲಿ ಯಾರೇ ಇರ್ಬೋದು, ರಘುಪತಿ ಭಟ್ರು ಮಾತ್ರ ಅಲ್ಲ, ಪಕ್ಷದ ಹಿರಿಯರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಲಿಕ್ಕಾಗ್ತದೆ ಆ ಗರಿಷ್ಠ ಮಟ್ಟದಲ್ಲಿ ನಾವು ಗೌರವವನ್ನು ಕೊಟ್ಟಿದ್ದೇವೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನೇ. ಇವತ್ತು ಕೂಡ ನಾನು MLA ಅಂತೇಳಿ ನನ್ನ ಅಧಿಕಾರದ ಆಸೆ ಇಟ್ಕೊಂಡು ಅಧಿಕಾರವನ್ನು ದುರುಪಯೋಗ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ. ನನ್ನ ನಿತ್ಯ ನಿರಂತರ ಜೀವನದಲ್ಲಿ ನಾನು ಇವತ್ತು ಕೂಡ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ಯಾವತ್ತೂ ಕೂಡ ದೇವರ ಹತ್ರ ನಾನು ಬೇಡ್ದು ಕೊಡುವಂಥ ಶಕ್ತಿ ಕೊಡಲಿ, ಬೇಡುವಂಥ ಶಕ್ತಿ ಕೊಡುವಂಥ ಆಗೋದು ಬೇಡ. ನನ್ನ ಆಯುಷ್ಯ ಪೂರ್ಣ ಇದೇ ರೀತಿ ಜನರ ಸೇವೆ ಮಾಡೋ ಸಂದರ್ಭದಲ್ಲಿ ಜನರಿಗೆ ವಿಶ್ವಾಸವನ್ನು ಕಳ್ಕೊಳ್ಳುವಂಥ ಕೆಲಸ ಮಾಡೋದ್ರಲ್ಲಿ ದೇವರು ನನಗೆ ಪ್ರಾರ್ಥಿಸಲಿ. ನಾನು ರಘುಪತಿ ಭಟ್ರಿಗೆ ಮತ್ತೊಮ್ಮೆ ಈ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೇನೆ. ಯಾಕೆಂದರೆ ದಿನನಿತ್ಯದ ಜೀವನದಲ್ಲಿ ನಾನು ತಪ್ಪು ಮಾಡಿರ್ಬೋದು, ಮಾಡಿದರೆ ಅದನ್ನು ತಿದ್ದುವಂಥ ಕೆಲಸ ನಾನು ಮಾಡ್ತೇನೆ. ತೊಡೆಯಗೊಡೆ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉಡುಪಿಯಲ್ಲಿ ನಾನು ಪ್ರಥಮತವಾಗಿ ನಂಬ್ಕೊಂಡು ಬಂದವರು. ಒಂದು ವೇಳೆ ನಾನು ತಪ್ಪು ಮಾಡಿದರೂ ಕೂಡ ದೇವರು ನನ್ನನ್ನು ಕ್ಷಮಿಸುತ್ತಿಲ್ಲ. ಆ ಸಂದರ್ಭದಲ್ಲಿ ಉಡುಪಿಯಲ್ಲಿ ಭಾಳಷ್ಟು ಇತಿಹಾಸಗಳು ನಡೆದಿದೆ. ಕೃಷ್ಣ ಮುಖ್ಯ ಪ್ರಾಣ ಅದಕ್ಕೆ ಉತ್ತರ ಕೊಡ್ಬೋದು ಮುಂದಿನಲ್ಲಿ ಅಂತ ಭಾವಿಸ್ತಾ ರಘುಪತಿ ಭಟ್ರವರು ಮತ್ತೊಮ್ಮೆ ಈ ಮಾಧ್ಯಮದ ಮೂಲಕ ವಿನಂತಿ ಮಾಡಿ ಪಕ್ಷದ ಪರವಾಗಿ ತಾವು ಕೆಲಸ ನಮ್ಮ ಚುನಾವಣೆ ಸಂದರ್ಭದಲ್ಲಿ ಕೈ ಜೋಡಿಸಬೇಕು. ಮುಂದೆ ಪಕ್ಷದ ಹಿರಿಯರ ಜೊತೆಗೆ, ಯಾಕಂದರೆ ಒಬ್ಬ ಶಾಸಕನಾಗಿ ನಾನು ಯಾವ ರೀತಿಯಲ್ಲಿ ವಿನಂತಿ ಮಾಡ್ಬೋದು, ಹಿರಿಯರ ಹತ್ರ ನನ್ನ ವಿಚಾರಗಳನ್ನ ನಾನು ತಿಳಿಸ್ತೇನೆ. ಮತ್ತು ನಾನೊಬ್ಬ ಶಾಸಕನಾಗಿ ಯಾವುದೇ ರೀತಿಯ ಆಶ್ವಾಸನೆ ಕೊಡುವಂಥ ಅಧಿಕಾರ ನನ್ನ ಹತ್ರ ಇಲ್ಲ. ಆದರೆ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ಹಿಂದುತ್ವ, ಉಡುಪಿಯ ಅಭಿವೃದ್ಧಿ, ಕಾರ್ಯಕರ್ತರ ರಕ್ಷಣೆ, ಕಾರ್ಯಕರ್ತರ ವಿಶ್ವಾಸವನ್ನು ಉಳಿಸುವಂಥ ಕೆಲಸ ನಾನು ಮಾಡ್ತೇನೆ.